ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ತೀರ್ಥಹಳ್ಳಿಯ ಎಳ್ಳಮೋಸೆ ಜಾತ್ರೆಯ ಸೇವಾ ಸಮಿತಿಯ ಅಧ್ಯಕ್ಷರು, ರಾಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು, ಹಾಗೆ ಬೀದಿ ಬದಿ ವ್ಯಾಪಾರಿಗಳ ಸಂಘ ತೀರ್ಥಹಳ್ಳಿಯ ಅಧ್ಯಕ್ಷರು, ಹಾಗೆ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರು, ಮೊಗವೀರ ಮಹಾಜನ ಸಂಘ ತೀರ್ಥಹಳ್ಳಿಯ ಗೌರವಾಧ್ಯಕ್ಷರು, ಜೊತೆಯಲ್ಲಿ ಹಲವಾರು ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ, ಬೇರೆ ಬೇರೆ ಸಂಘಟನೆಗಳಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸ್ತಾ, ಜೊತೆಯಲ್ಲಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಸತತ 3 ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ, ಪ್ರಸ್ತುತ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಜೊತೆಗೆ ತೀರ್ಥಹಳ್ಳಿ ಬಿಜೆಪಿ ನಗರ ಮಂಡಲದ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸೊಪ್ಪುಗುಡ್ಡೆ ರಾಘವೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಹೇಳಿ, ಆರಾಮಿದ್ದೀನಿ, ಹೇಳಿ.
ಹಾ, ರಾಘವೇಂದ್ರ ಅವರೇ, ಪ್ರಮುಖವಾಗಿ ಸಾರ್ವಜನಿಕ ಜೀವನದಲ್ಲಿ ಕಳೆದ ಒಂದು 25-26 ವರ್ಷಗಳಿಂದ ನಿರಂತರವಾಗಿ ತೊಡಗಿಸಿಕೊಂಡಿರುವಂತದ್ದು ಹೇಗೆ ಅನ್ಸ್ತಾ ಇದೆ ಸಾರ್ವಜನಿಕ ಜೀವನ?
ಸಾರ್ವಜನಿಕ ಜೀವನಕ್ಕೆ ನಾವು ರಾಜಕಾರಣ ನಮ್ಗೆ ಪರ್ಮನೆಂಟ್ ಅಲ್ಲ. ರಾಜಕಾರಣ ನಾವು ಹಾಬಿಯಾಗಿ ರಾಜಕಾರಣಕ್ಕೆ ಬಂದಿರೋದು.
ಓಕೆ,
ಅದರೊಳಗೆ ಒಂದು ಪಕ್ಷದ ಬೈಂಡಿಂಗ್ ಒಳಗೆ ಒಂದು ಪಕ್ಷದ ಸಿದ್ಧಾಂತಕ್ಕೆ ನಾವು ಇದು ಮಾಡಿಕೊಂಡು ರಾಜಕಾರಣ ಮಾಡ್ತಾ ಇದೀವಿ.
ಕರೆಕ್ಟ್.
ಅದ್ರ ಮಧ್ಯೆ ಏನಂದ್ರೆ, ರಾಜಕಾರಣ ಯಾಕ್ ಬೇಕಂದ್ರೆ ನಮ್ದೊಂದಿಷ್ಟು ಸರ್ವಿಸ್ಗಳಿಗೆ ಅನುಕೂಲ ಆಗ್ಲಿ ಅಂತ ರಾಜಕಾರಣ ಬಿಟ್ರೆ ನಮ್ಗೇನೋ ಅನುಕೂಲ ಆಗ್ಲಿ ಅಂತಲ್ಲ.
ಓಕೆ, ಅಂದ್ರೆ ಜನಸೇವೆ ಮಾಡುವ ಒಂದು ದೃಷ್ಟಿಯಿಂದ.
ನಾವು ರಾಜಕಾರಣ ಮಾಡ್ಬೇಕಾದ್ರೆ ಏನಾಗುತ್ತೆ, ಯಾವ್ದೋ ಒಂದು ಅಧಿಕಾರಿಗಳಿಗೂ ಯಾರಿಗೂ ನಾವು ಒಂದು ಯಾರಿಗಾರ ಹೆಲ್ಪ್ ಮಾಡ್ಬೇಕಾದ್ರೆ ನಾವು ಒಂದು ಅಧಿಕಾರದಲ್ಲಿದ್ದಾಗ ಸ್ವಲ್ಪ ಅದಕ್ಕೆ ವ್ಯಾಲ್ಯೂಸ್ ಕೊಡ್ತಾರೆ.
ಎಸ್,
ಆ ಉದ್ದೇಶಕ್ಕೆ ರಾಜಕಾರಣ.
ಓಕೆ. ಅದರಲ್ಲೂ ಪ್ರಮುಖವಾಗಿ ನೀವು ತೀರ್ಥಹಳ್ಳಿ ಪಟ್ಟಣ ಪಂಚಾಯತ್ ಸದಸ್ಯರಾಗಿ ಸತತ 3 ಬಾರಿ ಆಯ್ಕೆ ಆಗಿರುವಂತದ್ದು, 3 ಬಾರಿ ಆಯ್ಕೆ ಆಗಿರುವಂತದ್ದು ಹೇಗೆ ಅನಿಸ್ತದೆ ಸರ್?
ಇಲ್ಲ, ಜನರೊಟ್ಟಿಗೆ ಬೆರೆತು ಸಂತೋಷವಾಗಿದ್ದಾಗ ಆಟೋಮೆಟಿಕ್ ಜನ ಆಯ್ಕೆ ಮಾಡ್ತಾರೆ. ಅದರಲ್ಲಿ ಅವ್ರಿಗೆ ಬೇಕನ್ನಿಸ್ದಾಗ ಅವ್ರಿಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರಿಗೆ ಆಯ್ಕೆ ಈಸಿಯಾಗಿದ್ದಾಗ ಮಾಡ್ತಾರೆ.
ಓಕೆ,
ಇನ್ನು ತುಂಬಾ ಸಂತೋಷದ ವಿಚಾರ ಅಂದ್ರೆ 3 ಸಾರಿನೂ 90% ಓಟ್ ತಗೊಂಡು ಗೆದ್ದಿರೋದು.
ಎಸ್, 90ರಷ್ಟು ಓಟನ್ನು ಒಂದು ಪಡ್ಕೊಳ್ಳೋದಾದ್ರೆ ಈಗ ಸ್ಥಳೀಯ ಸಂಸ್ಥೆಗಳಲ್ಲಿ ಅಷ್ಟು ಈಸಿ ಅಲ್ಲ ಗೆಲ್ಲುವುದಕ್ಕೆ. ನೀವೇನಾದ್ರೂ ಜನರಿಗೆ ಮಾಡಿದ್ರೆ ಮಾತ್ರ ನಿಮ್ಮನ್ನು ಸತತವಾಗಿ ಆಯ್ಕೆ ಮಾಡ್ತಾರೆ. ನೀವು ಸತತವಾಗಿ 3 ಬಾರಿ ಆಯ್ಕೆ ಆಗ್ಬೇಕಾದ್ರೆ ಜನರಿಗೆ ನೀವು ಯಾವುದೋ ಒಂದು ರೀತಿಯಲ್ಲಿ ಹೆಲ್ಪ್ ಆಗಿರ್ಬೋದು, ಸರ್ವಿಸ್ ನ ಮಾಡಿರ್ತೀರಾ, ಅದು ಹೇಗೆ ಸಾಧ್ಯ ಆಯ್ತು?
ಅಲ್ಲ, ಅದೇ ನಮ್ಮ ಕೈಯಲ್ಲಾಗಿದ್ದು ನಮ್ಮ ದುಡಿಮೆಯ ಒಂದು ಭಾಗನ ನಾವು ಸರ್ವಿಸ್ಗಾಗಿ ವಿನಿಯೋಗಿಸ್ತೇನೆ. ಮತ್ತೆ ಕೈಯಲ್ಲಾಗಿದ್ದನ್ನ ನಾವು ಮಾಡ್ತೀವಿ. ಏನು ವಿಶೇಷವಾಗಿ ಬೇರೆ ಶಕ್ತಿಯಿಂದ ನಾನೇನೋ ಮಾಡಿದೆ ಅಂತ ಹೇಳಕ್ ಇಷ್ಟಪಡಲ್ಲ.
ಓಕೆ, ಓಕೆ,
ಕಾಮನ್ ಆಗಿ ಮನುಷ್ಯ ಅವನ ಸರ್ವಿಸ್ ಮೆಂಟಾಲಿಟಿ ಇದ್ದಾಗ ಅವನು ಸಣ್ಣ ಪುಟ್ಟ ಸಂಗತಿಗಳನ್ನ ಸರ್ವಿಸ್ ಅಂತ ತಿಳ್ಕೊಂಡು ಮಾಡ್ಬೋದು.
ಕರೆಕ್ಟ್. ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನೀವು ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರು ಕೂಡ ಆಗಿದ್ರಿ. ಅಧ್ಯಕ್ಷರಾಗಿಯೂ ಕೂಡ ನಿಮ್ಮ ಒಂದು ಅವಧಿಯಲ್ಲಿ ಒಳ್ಳೆಯ ಕೆಲಸವನ್ನ ಮಾಡಿದ್ರಿ. ನಿಮ್ಮ ಅಧ್ಯಕ್ಷರಾದ ಸಂದರ್ಭದಲ್ಲಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಮಾಡಿರುವಂತಹ ಪ್ರಮುಖ ಕೆಲಸಗಳನ್ನ ಮೆಲುಕು ಹಾಕಿದರೆ ಯಾವುದು?
ಏನಂದ್ರೆ ನಾನು ಅವಾಗ್ಲೇ ಹೇಳ್ದೆ, ರಾಜಕಾರಣ ನಮ್ಗೆ ಹಾಬಿಯಾಗಿ ತಗೊಂಡಿದ್ದೆ ನಾನು ಅದನ್ನು ಪರ್ಮನೆಂಟ್ ಅಂತ ಅಲ್ಲ.
ಎಸ್ ಓಕೆ
ನನ್ನ ಅಧ್ಯಕ್ಷ ಅವಧಿ ನಮ್ಗೆ ಸಿಕ್ಕಿರೋದು ಕೇವಲ 12 ತಿಂಗಳು ಈ ವ್ಯವಸ್ಥೆ ಒಳಗೆ.
ಓಕೆ ಒಂದು ವರ್ಷ. ಓಕೆ,
ಅದಕ್ಕೆ ನಾವು ಅದು ಯಾರಿಗೆ ಟೀಸ್ ಮಾಡ್ಲಿಕ್ಕೂ ಆಗೋದಿಲ್ಲ, ಯಾಕಂದ್ರೆ ವ್ಯವಸ್ಥೆ ಆಗಿರುತ್ತೆ.
ಹೌದು, ಕರೆಕ್ಟ್.
ಬಟ್ ಇನ್ನೂ ಧೈರ್ಯವಾಗಿ ಹೇಳ್ಕೊಳ್ಬೇಕಂತಿದ್ರೆ ನನ್ನ ಅಧ್ಯಕ್ಷ ಅವಧಿಲಿ ಒಂದು ಜನಸಾಮಾನ್ಯರೊಟ್ಟಿಗೆ ನಾನಿದ್ದೆ.
ಓಕೆ ಹ್ಮ್
ಈ ಕಾಮನ್ ಅಧ್ಯಕ್ಷ ಅನ್ನೋದನ್ನ ಒಂದು ಮಾಡಿದ್ದೆ. ಬಟ್ ಡೆವಲಪ್ಮೆಂಟ್ ವಿಚಾರಗಳಲ್ಲಿ ನಾವು ಒಂದಿಷ್ಟು ಈಗ ತೀರ್ಥಹಳ್ಳಿಲಿ ಫಸ್ಟ್ ಟೈಮ್ ನಾನು ಶ್ರೀಮಂತರು ಅಕ್ವೈರ್ ಮಾಡಿರೋಂಥ ಜಾಗಗಳಿಗೆಲ್ಲ ಬೇಲಿ ಹಾಕ್ಸಿ ಅದಕ್ಕೆ ಫಸ್ಟ್ ಟೈಮ್ ನಾನು ಹರಾಜು ಹಾಕಿಸ್ದೆ.
ಹ್ಮ್
ಆ ಒಂದು ಯುವ ಮುನ್ಸಿಪಾಲ್ಟಿಗೆ ಒಂದು 3.5-4 ಕೋಟಿ ರೂಪಾಯಿ ಡೆಪಾಸಿಟ್ ಮಾಡಂಗೆ ಒಂದು ಪ್ಲಾನ್ ಮಾಡ್ಕೊಂಡೆ, ಹರಾಜು ಹಾಕೊಂಡು.
ಓಕೆ ಹ್ಮ್
ಆಮೇಲೆ ಒಂದಿಷ್ಟು ಶವ ಸಂಸ್ಕಾರ ವೆಹಿಕಲ್ಗಳು ಇಲ್ಲ, ಅದನ್ನ ನಾನಂತಲ್ಲ, ಯಾವ ಅಧ್ಯಕ್ಷರಾದ್ರೂ ಮಾಡೋಂಥದ್ದು. ಈಗ ಅದನ್ನ ನಾನು ಅದನ್ನ ತುಂಬಾ ಸ್ಪೆಷಲ್ ಆಗಿ ಮಾಡಿದೆ ಅಂತ ಹೇಳ್ಕೊಳ್ಳಲ್ಲ.
ಕರೆಕ್ಟ್.
ಬಟ್ ಧೈರ್ಯವಾಗಿ ಹೇಳ್ಕೊಳ್ತಿದ್ದೆ ಅಂದ್ರೆ ನನ್ನ ಹಿಂದ್ಗಡೆ ನಾನು ಬೋರ್ಡ್ ಹಾಕೊಂಡು ಕೂತಿದ್ದೆ, ನಾನು ಲಂಚ ಪಡೆಯೋದಿಲ್ಲ, ಲಂಚ ತಗೊಳ್ಳೋದಿಲ್ಲ ಅಂತ ಹೇಳಿ.
ಓಕೆ, ಒಂದು ಡಿಫ್ರೆಂಟ್ ಆಗಿ.
ಆ ಡಿಫರೆನ್ಸ್ ಆಗಿ ನಾನು ಅಷ್ಟು ಮುನ್ಸಿಪಲ್ ಗಾಡಿಗಳನ್ನ ಯೂಸ್ ಮಾಡ್ತಿರ್ಲಿಲ್ಲ.
ಎಸ್ ಎಸ್
ನಾನು ಸ್ವಲ್ಪ ಇದರಲ್ಲಿ ನಾನು ಇದ್ದೆ.
ಓಕೆ
ಬಟ್ ಎಲ್ಲರೂ ಅಧ್ಯಕ್ಷರುಗಳು ಮಾಡ್ತಾರೆ, ನಾನು ಯಾರು ಇದನ್ನ ಸ್ಪೆಷಲ್ ನಂದೇ ನಾನು ಏನೋ ಮಾಡಿದೆ ಅಂತ ಹೇಳೋದಿಲ್ಲ.
ಓಕೆ ಹ್ಮ್
ಒಂದಿಷ್ಟು ಕನ್ಸುಗಳು ಇಟ್ಕೊಂಡು ಒಂದಿಷ್ಟು ಡೆವಲಪ್ಮೆಂಟಿಗೆ ಇದು ಮಾಡಿ.
ಓಕೆ, ನೀವು ಒಂದು ಕಡೆಯಲ್ಲಿ ಚುನಾವಣೆ ಆದ್ರೆ ಇನ್ನೊಂದು ಕಡೆಯಲ್ಲಿ ಪಕ್ಷದ ಜವಾಬ್ದಾರಿಯು ಕೂಡ ನೀವು ಯಶಸ್ವಿಯಾಗಿ ನಿರ್ವಹಿಸ್ತಾ ಇರುವಂತದ್ದು. ಏನು ತೀರ್ಥಹಳ್ಳಿ ಬಿಜೆಪಿ ನಗರ ಮಂಡಲದ ಅಧ್ಯಕ್ಷರಾಗಿದ್ದೀರಾ. ನಗರ ಮಂಡಲದ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಪಕ್ಷದ ಒಂದು ಪ್ರಮುಖ ಜವಾಬ್ದಾರಿ ಕೂಡ ಯಾವ ರೀತಿಯಾಗಿ ನಿರ್ವಹಿಸ್ತಾ ಇದ್ದೀರಾ?
ಅದೇ ನಾವು ಹಿಂದುತ್ವ ಸಿದ್ಧಾಂತ ಮತ್ತೆ ನಮ್ಮ ನರೇಂದ್ರ ಮೋದಿಜಿಯವರ ಇದರಿಂದ ನಾವು ಪಕ್ಷ ಬಿಜೆಪಿ ಪಕ್ಷಕ್ಕೆ ಆಕರ್ಷಿತನಾಗಿ ಕೆಲಸ ಮಾಡಿದ್ವಿ.
ಓಕೆ
ನಮ್ಮ ನಾಯಕರಾದ ಆರಗ ಜ್ಞಾನೇಂದ್ರ ಅವರು ನಮ್ಗೊಂದಿಷ್ಟು ಜವಾಬ್ದಾರಿಗಳನ್ನ ನಮ್ಮ ಅವರವರ ಅವರ ವ್ಯಕ್ತಿತ್ವವನ್ನು ಇಷ್ಟಪಟ್ಟು ನಾವು ಬಿಜೆಪಿಯಲ್ಲಿ ಇದ್ದೀವಿ.
ಓಕೆ ಹ್ಮ್ ಓಕೆ
ನಮ್ಮ ಕೈ ಇದಾಗಿದ್ದನ್ನು ನಾವು ಪಕ್ಷ ಸಂಘಟನೆಗೆ ಟೈಮ್ ತೊಡಸ್ಕೊಳ್ತೀವಿ.
ಓಕೆ, ಖುಷಿ ಇದೆಯಾ ಒಬ್ರು ಮಂಡಲ ನಗರಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಕಾರ್ಯಕರ್ತರು ಕೂಡ ಖುಷಿ ಇದೆಯಾ?
ಇದೆ.
ಓಕೆ, ಜೊತೆಗೆ ನಾವು ರಾಜಕೀಯವನ್ನು ಹೊರತುಪಡಿಸಿ ಮಾತಾಡೋದಾದ್ರೆ ನೀವು ಬೇರೆ ಬೇರೆ ಸಂಘಟನೆಗಳಲ್ಲಿ ಧಾರ್ಮಿಕ ಚಟುವಟಿಕೆಗಳಲ್ಲಿ ಕೂಡ ತೊಡಗಿಸಿಕೊಂಡಿರುವುದು. ಮೊದಲನೇದಾಗಿ ತೀರ್ಥಹಳ್ಳಿ ಬಹುಶಃ ಇಡೀ ಕರುನಾಡು ಎಲ್ಲ ಕಡೆ ಕೂಡ ಒಂದು ರೀತಿಯಲ್ಲಿ ನೋಡುವಂತ ಜಾತ್ರೆ ಎಳ್ಳೆ ಮಹೋತ್ಸವ ಜಾತ್ರೆ. ಆ ಎಳ್ಳೆ ಮಹೋತ್ಸವ ಜಾತ್ರೆ ಸೇವಾ ಸಮಿತಿಯ ನಾವು ಜಾತ್ರಾ ಸಮಿತಿಯ ಅಧ್ಯಕ್ಷ ಕೂಡ ಆಗಿದ್ದೀರಾ. ಹೇಗೆ ಅನಿಸ್ತಾ ಇದೆ ಆ ಒಂದು ಜವಾಬ್ದಾರಿಯಿಂದ ಯಾವ ರೀತಿಯಾಗಿ ಬಹುಶಃ ಕಳೆದೊಂದು 5-6 ವರ್ಷಗಳಿಂದಲೂ ಕೂಡ ಅಧ್ಯಕ್ಷ ಆಗಿದ್ದೀರಾ, ಯಾವ ರೀತಿ ನಿರ್ವಹಿಸ್ತಾ ಇದ್ದೀರಾ?
ಐದಾರು ವರ್ಷಗಳಿಂದ ಜಾತ್ರಾ ಸಮಿತಿ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ರಾಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಸಂಚಾಲಕರಾಗಿ ಕೆಲಸ ಮಾಡಿ ಜೀರ್ಣೋದ್ಧಾರನ ಫಸ್ಟ್ ಟೈಮ್ ಯಶಸ್ವಿಯಾಗಿ ಮುಗಿಸ್ಕೊಂಡು ಈಗಿದೆ ನಮ್ಮ ಧಾರ್ಮಿಕ ಕ್ಷೇತ್ರಗಳಲ್ಲಿ ನನಗೆ ಸ್ವಲ್ಪ ಧಾರ್ಮಿಕತೆನೂ ತುಂಬಾ ನಂಬ್ತೀನಿ ನಾನು.
ಓಕೆ ಹ್ಮ್ ಹ್ಮ್ ಓಕೆ
ನಾವು ಹೇಗೆ ಹಿಂದುತ್ವದನ್ನ ಇದು ಪ್ರತಿಪಾದನೆ ಮಾಡ್ತೀವಿ ಹಾಗೆ ಧಾರ್ಮಿಕತೆ ನಂಬ್ತೀನಿ.
ಹ್ಮ್ ಓಕೆ
ನಿಮ್ಮ JC ಆಸ್ಪತ್ರೆಯಲ್ಲಿ ಒಂದು ಗಣಪತಿ ವಿಗ್ರಹ ಪ್ರತಿಷ್ಠಾಪನೆ ನಾನು ಇವಾಗ ಮಾಡಿ ಈಗ ತುಂಬಾ ಅಲ್ಲಿ ಒಂಥರ ಅದು ತುಂಬಾ ಇದಾಗಿದೆ.
ಓಕೆ ಹ್ಮ್ ಕರೆಕ್ಟ್.
ಒಂದ್ 2-3 ದೇವಸ್ಥಾನಗಳನ್ನ ಜೀರ್ಣೋದ್ಧಾರ, ಆಮೇಲೆ ರಾಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದಲ್ಲಿ ಪ್ರಮುಖ ಪಾತ್ರ ವಹಿಸಿ ಸಂಚಾಲಕನಾಗಿ ಕೆಲಸ ಮಾಡಿ.
ಓಕೆ, ಈಗ ರಾಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಇದ್ದಾಗ ಎಷ್ಟು ಸವಾಲಿತ್ತು? ಯಾಕಂದ್ರೆ ಒಂದು ರಾಮೇಶ್ವರ ದೇವಸ್ಥಾನವು ಕೂಡ ತೀರ್ಥಹಳ್ಳಿಯ ಪ್ರತಿಯೊಬ್ಬರು ಕೂಡ ಬಂದು ಹೋಗುವಂಥದ್ದು, ಮಲೆನಾಡು ಭಾಗದಲ್ಲಿ ಬೇರೆ ಬೇರೆ ಕಡೆಯಿಂದಲೂ ಕೂಡ ಬರ್ತಾರೆ, ಬೇರೆ ಒಂದು ಆಕರ್ಷಕವಾಗಿರುವಂಥದ್ದು. ಆ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ಅದು ರಾಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ನನ್ನ ಜೀವನದಲ್ಲಿ ಅತಿ ದೊಡ್ಡ ಚಾಲೆಂಜ್.
ಓಕೆ.
ಯಾಕಂದ್ರೆ ಕೇವಲ 11 ತಿಂಗಳಲ್ಲಿ ಅದನ್ನ ಮಾಡಿ ಮುಗಿಸ್ಬೇಕನ್ನೋ ಒಂದು ಇದಿತ್ತು. ಯಾಕಂದ್ರೆ ರಥೋತ್ಸವಗಳಾಗ್ತಿತ್ತು. ತೀರ್ಥಹಳ್ಳಿ ತೀರ್ಥರಾಮೇಶ್ವರ ಅನ್ನೋ ಹೆಸರು ಬಂದಿರೋದೇ ತೀರ್ಥಹಳ್ಳಿಗೆ ರಾಮೇಶ್ವರ ದೇವಸ್ಥಾನ.
ಹೌದು ಹೌದು, ಕರೆಕ್ಟ್.
ಇದ್ರ ಮಧ್ಯೆ ಅದು ಚಾಲೆಂಜಿಂಗ್ ಹೇಗಿತ್ತಂದ್ರೆ, 11 ತಿಂಗಳಲ್ಲಿ ಮುಗಿಸ್ಬೇಕಂದಾಗ ಸರ್ಕಾರದಿಂದ ಒಂದಿಷ್ಟು ದುಡ್ಡು ಬರುತ್ತೆ ಅನ್ನೋ ಉದ್ದೇಶದಿಂದ ನಾವು ಜೀರ್ಣೋದ್ಧಾರ ಕೈಗೆ ಇಟ್ಕೊಳ್ತೀವಿ. ಸರ್ಕಾರದಿಂದ ಆ ಟೈಮ್ ಸಮಯದಲ್ಲಿ ಯಾವ ದುಡ್ಡು ಬರೋದಿಲ್ಲ. ಒಬ್ಬ ಭಕ್ತಾದಿಗಳು ಕೊಟ್ಟಿರೋ ದುಡ್ಡಲ್ಲಿ ಒಂದಿಷ್ಟು ಕಲೆಕ್ಷನ್ ಮಾಡಿ ಸುಮಾರು 2.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನ ಜೀರ್ಣೋದ್ಧಾರ ಮಾಡ್ತೀವಿ.
ಓಕೆ,
ಇದ್ರ ಮಧ್ಯೆ ಸಣ್ಣ ಪುಟ್ಟ ರಾಜಕಾರಣದಲ್ಲಿ ಇರೋಂಥದ್ದೇ ಸಣ್ಣ ಪುಟ್ಟ ಅಪವಾದಗಳು, ದೇವಸ್ಥಾನ ಜೀರ್ಣೋದ್ಧಾರ ಸಮಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳೆಲ್ಲ ಫೇಸ್ ಮಾಡಿ ಇವತ್ತು
ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಪಾಸಿಟಿವ್ ನೆಗೆಟಿವ್ ಅನ್ನೋದು ಸರ್ವಸಾಮಾನ್ಯ ಇದ್ದೇ ಇರತ್ತೆ.
ಆ ನೆಗೆಟಿವ್ಗಳನ್ನೆಲ್ಲ ನಾವು ಫೇಸ್ ಮಾಡ್ತೀವಿ.
ಎಸ್, ಕರೆಕ್ಟ್.
ನಮಗೆ ಅದು ಇಲ್ಲ. ಒಂದು ಸಮಾಜಮುಖಿ ಕೆಲಸಗಳಲ್ಲಿ ಹೋಗ್ಬೇಕಂದಾಗ ನೀವು
ಎಲ್ಲಾ ರೀತಿಯ ಆರೋಪ ಪ್ರತ್ಯಾರೋಪಗಳನ್ನ ತಗೊಳ್ಳೇಬೇಕಾಗತ್ತೆ.
ಯಾರಿಗೂ ಬಿಡೋದಿಲ್ಲ. ನಾವು ನಾನ್ ನೋಡ್ದಂಗೆ ದೇವ್ರುಗಳಲ್ಲೇ ಈಶ್ವರನ್ನ ಪೂಜೆ ಮಾಡುವಂತವ್ರು ಬ್ರಹ್ಮಂಗೆ ಹೇಟ್ ಮಾಡ್ತಾರೆ, ಬ್ರಹ್ಮನ್ ಪೂಜೆ ಮಾಡೋರು ಈಶ್ವರಂಗ್ ಮಾಡ್ತಾರೆ.
ಎಸ್, ಹೌದು,
ಹಾಗಾಗಿ ಇವತ್ತು ಯಾರಿಗೂ ಅಪವಾದಗಳು ತಪ್ಪಿದ್ದಲ್ಲ, ಬಟ್ ಸಂತೋಷ ಇದೆ ನಮಗೆ, ಮಾಡಿ ಮುಗಿಸಿದೀನಿ.
ಕರೆಕ್ಟ್ ಕರೆಕ್ಟ್. ಓಕೆ, ಅಂದ್ರೆ ರಾಮೇಶ್ವರ ದೇವಸ್ಥಾನ ಒಂದು ಅತ್ಯಂತ ಹೆಸರುವಾಸಿಯ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿದ್ದು ನಿಮ್ಮ ಒಂದು ಜೀವನದಲ್ಲಿ ಎಷ್ಟು ಖುಷಿಯಾಗಿದೆ ಆ ವಿಚಾರ?
ಇಲ್ಲ, ಹ್ಯಾಪಿ. ನಾನು ಹೇಳ್ದೆ ಅಲ್ಲ, ನಮ್ಗೊಂದಿಷ್ಟು ದೇವಸ್ಥಾನಗಳಿದೆ, 2-3 ಸಣ್ಣ ಪುಟ್ಟ ದೇವಸ್ಥಾನಗಳು, ಹಾಗೆ ರಾಮೇಶ್ವರ ದೇವಸ್ಥಾನ ಮಾಡೋದು ಇಷ್ಟ ಸಂತೋಷ ಅಂತೂ ಇದೆ ತುಂಬಾ.
ಓಕೆ
ನನ್ಗೆ ಎಲ್ಲ ಒಂದ್ ಕಡೆ ಲೈಫಲ್ಲಿ ಸಾರ್ಥಕತೆ ಕಾಣುತ್ತೆ.
ಓಕೆ, ಅದು ಎಳ್ಳಮಾವಾಸ್ಯೆ ಜಾತ್ರೆ ಅನ್ನೋದು ಕೂಡ ಅತ್ಯಂತ ಹೆಸರುವಾಸಿಯಾಗಿ, ಜೊತೆಗೆ ಅಲ್ಲಿ ತೆಪ್ಪೋತ್ಸವ ಆಗಿರ್ಬೋದು, ಆ ಸಂದರ್ಭದಲ್ಲಿ ಬೇರೆ ಬೇರೆ ಭಾಗದಿಂದಲೂ ಕೂಡ ಜನ ಬರ್ತಾರೆ. ನೀವೊಂದು ಕಳೆದ 5-6 ವರ್ಷಗಳಿಂದಲೂ ಕೂಡ ಅಧ್ಯಕ್ಷರಾಗಿದ್ದೀರಾ, ಹೇಗಿದೆ ಸರ್ ಆ ಒಂದು ಕಾರ್ಯಕ್ರಮಗಳು ಯಾವ ರೀತಿ?
1 ಲಕ್ಷ ಜನ ಬರ್ತಾರೆ. ಅಲ್ಲ, ಒಂದು ಲಕ್ಷ ಜನರಷ್ಟು ಬರ್ತಾರೆ.
ಹೌದು
ನಮ್ಗೆ ಹೆಚ್ಚು ಕಡಿಮೆ ಒಂದು ಕೊರೋನಾ ಸಂದರ್ಭದಲ್ಲಿ ನಾವೊಂದು ಜಾತ್ರೆ ಅರೇಂಜ್ ಮಾಡಿರೋದು ಒಂದ್ ಟೈಮಲ್ಲಿ ತುಂಬಾ ನಮ್ಗೆ ಚಾಲೆಂಜಿಂಗ್ ಆಗಿತ್ತು.
ಹೌದು.
ಅದು ನಮ್ಮ ಶಾಸಕರು ಇವರೆಲ್ಲ ಮುಖಾಂತರ ತುಂಬಾ ಚೆನ್ನಾಗಿ ಮಾಡಿದೀವಿ. ಇಲ್ಲಿ ತೀರ್ಥಹಳ್ಳಿ ಒಂದು ವಿಶಿಷ್ಟ.
ಓಕೆ ಓಕೆ, ಅದರಲ್ಲೂ ಪ್ರಮುಖವಾಗಿ ಸೊಪ್ಪುಗಡ್ಡೆ ರಾಘವೇಂದ್ರ ಅವರು ಹೆಚ್ಚಿನದಾಗಿ ಏನು ಜನರು ಸಂಕಷ್ಟಕ್ಕೆ ಸಿಲುಕಿದ ಅಂದ್ರೆ ಅದು ಇದ್ರಲ್ಲಿ ಎಲ್ಲಿ ಕೊರೋನಾ ಸಂದರ್ಭದಲ್ಲಿ ಜನರು ಕೂಡ ಇದಾಗತ್ತೆ, ಅಂತ್ಯಕ್ರಿಯೆಗಳು ಮಾಡೋಕ್ಕೂ ಕೂಡ ಕಷ್ಟ ಆಗತ್ತೆ. ಆ ಸಂದರ್ಭ ನಿಮ್ಮದೇ ಆದ ಒಂದು ತಂಡವನ್ನ ಕಟ್ಕೊಂಡು ಇಲ್ಲಿ ಸಾರ್ವಜನಿಕರ ಒಂದು ಸೇವೆಯನ್ನು ಮಾಡೋದ್ರ ಜೊತೆಗೆ ಕೆಲವೊಂದು ಶವಗಳ ಅಂತ್ಯ ಸಂಸ್ಕಾರದಲ್ಲೂ ಕೂಡ ನೀವು ಇದು ಮಾಡ್ತೀರಾ. ಯಾವ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹೇಗಿತ್ತು ಸರ್?
ನಮ್ಗೆ ಫಸ್ಟ್ ನಿಮ್ಗೆ ತಿಳಿದಿರ್ಬೋದು, ಎರಡನೇ ಸಲ ಕೊರೋನಾ ಎರಡನೇ ಅಲೆ ಬಂದಾಗ 21 ಬಂದಾಗ ಜನ ಸ್ವಲ್ಪ ಅಲರ್ಟ್ ಆಗಿದ್ರು, ಎಲ್ರಿಗೂ ಗೊತ್ತಿತ್ತು.
ಹೌದು, 2021ರಲ್ಲಿ. ಎಸ್.
ಆದ್ರೆ ನಿಮ್ಗೆ 2021 20ರಲ್ಲಿ ಫಸ್ಟ್ ಅಲೆ ಬಂದಾಗ ತುಂಬಾ ಕೊರೋನಾ ಅಂದ್ಕೊಳ್ಳೆ ಏನೋ ಒಂದು ದೊಡ್ಡ ವಿಶೇಷ ಅನಿಸ್ತಿತ್ತು, ಜನ ಸಿಕ್ಕಾಪಟ್ಟೆ ಹೆದರ್ತಾ ಇದ್ರು.
ಹೌದು, 20 ಫಸ್ಟ್ ವೇವ್ ಬಂದಾಗ ಕರೆಕ್ಟ್, ಜನ ಹೆದ್ರೆ ಅರ್ಧ ಇದಾಗ್ತಾ ಇದೆ.
ಬಟ್ ಅಂತ ಸಂದರ್ಭದಲ್ಲಿ ಫಸ್ಟ್ ಟೈಮ್ ನಾವೊಂದು ಸಮಾನ ಮನಸ್ಕರ ವೇದಿಕೆ ಅಂತ ಮಾಡ್ಕೊಂಡು ಫಸ್ಟ್ ಟೈಮ್ ಆ ಸಂಬಂಧದಲ್ಲಿ 16 ಶವ ಸಂಸ್ಕಾರಗಳನ್ನ ನಾನು ನನ್ನ ಫ್ರೆಂಡ್ ಒಂದು 3 ಜನ ಸೇರ್ಕೊಂಡು ಮಾಡಿದ್ದು. ಒಂದು ಟೀಮ್ ಮಾಡ್ಕೊಂಡಿದ್ದು. ಆ ಟೈಮಲ್ಲಿ ಜನರಿಗೆ ಕಿಟ್ಗಳು, ಫುಡ್ಗಳು ಕೊಡೋದು, ಇದನ್ನೆಲ್ಲ ನಮ್ಮ ಕೈಲಾಗಿದ್ದನ್ನು ಮಾಡಿದ್ದು. ಆಮೇಲೆ ಎರಡನೇ ಸಲ ಅಲೆ ಟೈಮಲ್ಲಿ ಸುಮಾರು 110 ಶವಗಳಿಗೆ ಸಂಸ್ಕಾರ ಮಾಡಿ ಇಲ್ಲಿಂದ ನಾವು ಹೊಸನಗರ, ಅದು ತುಂಬಾ ಹಳ್ಳಿಗಳು, ಒಂದು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದ್ದು, ಎಲ್ಲ ಸಮುದಾಯದವ್ರದ್ದು ನಾವು ಶವ ಸಂಸ್ಕಾರ ಮಾಡ್ತಾ ಇದ್ದು. ಆಮೇಲೆ ಅವರ ಸುಖ ಕಷ್ಟಗಳಿಗೆ ಸ್ಪಂದಿಸ್ತಿದ್ದು, ಅವರಿಗೆ ಆಹಾರ ಇರ್ಬೋದು, ಮೆಡಿಸಿನ್ಸ್ ಇರ್ಬೋದು, ಎಲ್ಲ ನಮ್ಮ ಕೈಲಾಗಿರೋ ಶಿವಮೊಗ್ಗ ಮೆಗ್ಗನ್ ಆಸ್ಪತ್ರೆಗೆ ಸೇರಿಸುವಂತ ವ್ಯವಸ್ಥೆಗಳಿರ್ಬೋದು, ಎಲ್ಲದನ್ನು ಮಾಡ್ತಾ ಇತ್ತು. ನನಗೆ ನಾನು ಹೇಳ್ದಲ್ಲ, ನನ್ಗಿದ್ ಹಾಬಿ. ನಾನು ಕಳೆದ 20 ವರ್ಷಗಳಿಂದ ಏನು ಅನಾಥ ಶವ ಸಂಸ್ಕಾರಗಳಿರ್ಬೋದು, ನಾನು ಒಂದ್ಸಲ ತೀರ್ಥಹಳ್ಳಿಲಿ ಒಬ್ಬರೇ ಒಬ್ರು ಮೆಂಟಲಿ ಡಿಸೇಬಲ್ಡ್ ಪೀಪಲ್ಸ್ ಇರಬಾರ್ದು ಅಂತ ನಂದು. ಈಗಲೂ ನಾನು ರೋಡಲ್ಲಿ ಯಾರು ಮೆಂಟಲ್ ಡಿಸೇಬಲ್ಡ್ ಇದ್ರೆ ಒಂದೇ ಅವರಿಗೆ ನಿಮ್ಯಾನ್ಸಿಗೆ ಸೇರಿಸ್ತೀನಿ, ಇಲ್ಲ ಅಂದ್ರೆ ಕರ್ಕೊಂಡೋಗಿ ನಮ್ದು ಯಾವ್ದಾರು ಆಶ್ರಮಗಳಿಗೆ ಸೇರಿಸ್ತೀನಿ. ಅದು ನಮ್ ಹಾಬಿ, ಅದೇನ್ ನಾನು ಹೆಗ್ಗಳಿಕೆ ಅಂತಲ್ಲ.
ಓಕೆ, ಅದ್ರ ಜೊತೆಲಿ ಒಂದ್ ಕಡೆ ಧಾರ್ಮಿಕ ರಾಜಕೀಯವನ್ನು ನಾವು ಬದಿ ಇದ್ ಮಾಡಿದ್, ನೀವು ಶಿಕ್ಷಣದಲ್ಲೂ ಕೂಡ ಇದ್ ಮಾಡಿರುವಂತದ್ದು. ತುಂಗಾ ಕಾಲೇಜ್ ಇದ್ರಲ್ಲಿ ಕೂಡ ಉಪಾಧ್ಯಕ್ಷ ಆಗಿದ್ರ, ಬೇರೆ ಬೇರೆ
ತುಂಗಾ ಕಾಲೇಜಲ್ಲಿ ಉಪಾಧ್ಯಕ್ಷ ಅಲ್ಲ, ಜಾಯಿಂಟ್ ಸೆಕ್ರೆಟರಿ.
Joint secretary.
ಉಪಾಧ್ಯಕ್ಷರಾಗಿ ನಮ್ಮ ಸರ್ಕಾರಿ ಪದವಿ PU college.
ಪದವಿ ಪೂರ್ವ PU college, okay. ಆ ಒಂದು ಇದರಲ್ಲಿ ಆ ಒಂದು ಶಿಕ್ಷಣದ ಆಸಕ್ತಿಯ ಕುರಿತಾಗಿ ಏನು?
ಅದೇ ನಮ್ಮ ಈ ಒಂದಿಷ್ಟು ಸರ್ವಿಸ್ ಮಾಡ್ಬೇಕು ಅಂದಾಗ ಎಲ್ಲಾ ವಿಭಾಗಗಳಲ್ಲೂ ಮಾಡ್ಬೇಕು ಅನ್ಸುತ್ತೆ. ಅದಕ್ಕೆ ನಾನು ಒಂದಿಷ್ಟು ಈಗ PU ಕಾಲೇಜಲ್ಲಿ ಸುಮಾರು 10 ವರ್ಷಗಳಿಂದ ಒಂದಿಷ್ಟು ಜನಕ್ಕೆ ಫೀಸು, ಬುಕ್ಸ್ಗಳನ್ನೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀನಿ. ನನ್ನ ಕೈಲಾಗಿದ್ದ ಸರ್ವಿಸ್ಗಳನ್ನ ನಾನು ಇದು ಮಾಡ್ಕೊಂಡ್ ಬಂದಿದ್ದೀನಿ.
ಅದರ ಜೊತೆಲಿ ಈಗ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರು ಕೂಡ ಆಗಿರುವಂತ ತೀರ್ಥಹಳ್ಳಿಯಲ್ಲಿ ಆಟೋ ಚಾಲಕರು ಮತ್ತು ಮಾಲೀಕರ ಕೂಡ ಹಲವಾರು ರೀತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ನೀವು ಕಾರ್ಯಪ್ರವೃತ್ತರಾಗಿದ್ದೀರಿ?
ಆಟೋ ಚಾಲಕರ ಮಾಲೀಕರ ಸಂಘದಂದ್ರೆ ಅದೇನ್ ನಮ್ಗೆ ಹೆಗ್ಗಳಿಕೆ ಅಂತಲ್ಲ, ಅವರ ಸಮಸ್ಯೆಗಳಿಗೆ ಸ್ಪಂದಿಸೋದು ನಮಗೊಂದು ವೇದಿಕೆ.
ಯಾಕಂದ್ರೆ ಆಟೋ ಚಾಲಕರು ಹಲವಾರು ರೀತಿಯ ಸಮಸ್ಯೆಗಳನ್ನ ಈಗ
ಅವ್ರಿಗೇನಾದ್ರು ಪೊಲೀಸ್ ಸ್ಟೇಷನ್ಗಳಲ್ಲಿ ಸಮಸ್ಯೆಗಳಾದಾಗ, ಅಧಿಕಾರಿಗಳಿಂದ, RTO ಅಧಿಕಾರಿಗಳಿಂದ ಸಮಸ್ಯೆ ಆದಾಗ ನನ್ನ ಕೈಲಾದ ರೀತಿಯಲ್ಲಿ ಸ್ಪಂದಿಸ್ತೀನಿ.
ಓಕೆ, ಅದರ ಜೊತೆಯಲ್ಲಿ ಈಗ ಇತ್ತೀಚೆಗೆ ಅವ್ರದ್ದೇನು BPL card ರದ್ದಾಗತ್ತನ್ನೋ ಒಂದು ವಿಚಾರ ಆಗಿರ್ಬೋದು, ವೆಹಿಕಲ್ ಇದು ಬೇರೆ ಬೇರೆ ಸಮಸ್ಯೆಗಳನ್ನ ಈಗ ಅವ್ರದ್ದು ಕಿಲೋಮೀಟರ್ಗಳು ಇದಾಗಿರುವಂತ ವಿಚಾರ ಆಗಿರ್ಬೋದು,
ಅದನ್ನ ಶಿವಮೊಗ್ಗ ಅಧಿಕಾರಿಗಳೊಂದಿಗೆ ಸುಮಾರು ಸಲ ಚರ್ಚೆಗಳಿಗೆ ಈ ರೀತಿ ನನ್ನ ಕೈಲಾಗಿ ಸರ್ವಿಸ್ ಅನ್ನು ಸ್ಪಂದಿಸ್ತೀನಿ. ಹಾಗೆ ಬೀದಿ ಬದಿ ವ್ಯಾಪಾರಿಗಳು ಅಷ್ಟೇ, ನನ್ನ ಯಾಕಂದ್ರೆ ಈ ಸಮಾಜದಲ್ಲಿ ಆಟೋ ಚಾಲಕರು ಇರ್ಬೋದು, ಬೀದಿ ಬದಿ ವ್ಯಾಪಾರ ಇರ್ಬೋದು, ಒಂದು ಕೆಳವರ್ಗದ ಜನರು, ಅವ್ರು ಯಾರು ಕೋಟಿಗಟ್ಟಲೆ ಆಸ್ತಿ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ಬಿಸ್ನೆಸ್ ಮಾಡಿರಲ್ಲ, ಹೊಟ್ಟೆಪಾಡಿಗಾಗಿ ಮಾಡ್ತಾ ಇರ್ತಾರೆ. ಅವ್ರ ಕಷ್ಟಕ್ಕೆ ಸ್ಪಂದಿಸ್ಬೇಕು. ಅವರಿಗೆ ಟ್ರಾಫಿಕ್ ಸಮಸ್ಯೆಗಳಿಂದ ಒಂದೊಂದು ಸಮಸ್ಯೆಗಳಾಗತ್ತೆ, ಮುನ್ಸಿಪಾಲಿಟಿಯಿಂದ ಸಮಸ್ಯೆಗಳು ಅಂತ ಸಂಬಂಧದಲ್ಲಿ ಅವ್ರ ಕೈಲಾಗಿದ್ದ ಸರ್ವಿಸ್ ನಾನು ಮಾಡ್ತೀನಿ.
ಓಕೆ, ಅದ್ರ ಜೊತೆಲಿ ಮೊಗವೀರ ಮಹಾಜನ ಸಂಘ ತೀರ್ಥಹಳ್ಳಿ, ಅದ್ರ ಕೂಡ ಗೌರವಾಧ್ಯಕ್ಷ ಆಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಹೌದು, ಒಂದು ಸಣ್ಣ ಸಮಾಜ ನಮ್ದು ತೀರ್ಥಹಳ್ಳಿ. ನಾವು ಬೇರೆ ಎಲ್ಲ ಸಮಾಜಗಳಷ್ಟು ದೊಡ್ಡ ಬಲಿಷ್ಠವಾಗಿ ಸಮಾಜ ಅಲ್ಲ. ಈ ಸಮಾಜದಲ್ಲಿ ಗುರುಸ್ಕೊಂಡು ರಾಜಕೀಯವಾಗಿ, ಶೈಕ್ಷಣಿಕವಾಗಿ ನಾವು ಪ್ರಗತಿ ಸಾಧಿಸೋದು ಸ್ವಲ್ಪ ಕಷ್ಟದ ವಿಚಾರ.
ಅದ್ರ ಮಧ್ಯೆನೂ ಮಾಧವಮಂಗಲ ಅಂತ ಸಭಾಭವನ ಅಂತ ಒಂದು ಸಭಾಭವನ ಇದೆ. ನಮ್ಮ ಡಾಕ್ಟರ್ ಜಿ ಶಂಕರ್ ಅವರ ನೇತೃತ್ವದಲ್ಲಿ ಅದನ್ನ ಇಲ್ಲಿ ವ್ಯವಸ್ಥೆ ಮಾಡಿದ್ವಿ. ಅದು ಗೌರವ ಅಧ್ಯಕ್ಷರಾಗಿ ಅದ್ರ ಮುಖಾಂತರ ಒಂದಿಷ್ಟು ಸರ್ವಿಸ್ಗಳನ್ನ ನಾವು ಮಾಡ್ತೀವಿ.
ಹೇಗೆ ನಡೀತಾ ಇದೆ ಪ್ರೆಸೆಂಟ್? ಅದು ಯಾವ ರೀತಿಯಾಗಿ ನಡೀತಾ ಇದೆ?
ತುಂಬಾ ಚೆನ್ನಾಗಿ ತೀರ್ಥಹಳ್ಳಿಯಲ್ಲಿ ಒಂದು ಮಾದರಿ ಸಮಾಜವಾಗಿ ಅದು ನಡೀತಾ ಇದೆ.
ಅಂದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಬಹುತೇಕ ಅಲ್ಲೇ ನಡೆಯುವಂಥದ್ದು.
ಹೌದು.
ಅದ್ರ ಜೊತೆಯಲ್ಲಿ ಈ ರಾಜಕೀಯವಾಗಿ, ಸಾರ್ವಜನಿಕ, ಸಾಮಾಜಿಕ ಎಲ್ಲಾ ಇದರಲ್ಲೂ ತೋರಿಸ್ಕೊಂಡಿರುವಾಗ ಜನರು ಕೂಡ ನಿಮ್ಮ ಬಳಿ ಬಂದಾಗ ಬೇರೆ ಬೇರೆ ರೀತಿಯಲ್ಲಿ ಆ ಸೇವೆಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಎಲ್ಲದನ್ನು ಕೂಡ ಇದು ಮಾಡಕ್ಕೆ ಕೆಲವೊಂದು ಸಂದರ್ಭ ಕಷ್ಟ ಆಗುತ್ತೆ. ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಸಾರ್ವಜನಿಕ ಜೀವನದಲ್ಲಿ ಗುರುತಿಸಿಕೊಂಡ ವ್ಯಕ್ತಿಯಾಗಿ ಯಾವ ರೀತಿಯಾಗಿ ಅದನ್ನ ನಿರ್ವಹಣೆ ಮಾಡ್ತೀರಾ?
ನನ್ನ ರಾಜಕಾರಣ ಜೀವನದಲ್ಲಿ ಫಸ್ಟಿಂದ ನನಗೊಂದು ನಾನು ಕಂಡ್ಕೊಂಡಿದ್ದೇನೆಂದ್ರೆ ತಾಳ್ಮೆ. ತಾಳ್ಮೆ ಯಾವ ರಾಜಕಾರಣಿಗಳಿರುತ್ತೆ ಅವನು ನೆಮ್ಮದಿಯಾಗಿರ್ತಾನೆ. ಅದು ಎಂತ ದೊಡ್ಡ ಸಮಸ್ಯೆ ಆಗಿರ್ಲಿ, ಅದನ್ನ ಫೇಸ್ ಮಾಡೋ ಶಕ್ತಿ ಒಂದು ತಾಳ್ಮೆಲಿರುತ್ತೆ. ಯಾರು ಉದ್ವೇಗಕ್ಕೊಳಗಾಗ್ತಾರೆ, ಯಾರು ಆ ನಿಷ್ಠುರಗಳನ್ನ
ಎಲ್ಲದನ್ನು ಕೂಡ ತಾಳ್ಮೆಯಿಂದ ಎದುರಿಸಬೇಕು. ಅದ್ರ ಜೊತೆಯಲ್ಲಿ ಈಗ ನಿಮ್ಮದೇ ಇಲ್ಲಿ ಶಾಸಕರಿರುವಂತಹ ಜ್ಞಾನೇಂದ್ರ ಅವರು ಶಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ನಿಮ್ಮ ಒಂದು ಬೇಡಿಕೆಗಳಿಗೆ ಅಥವಾ ನಿಮ್ಮ ಒಂದು ಸೇವೆಗಳ ಅಥವಾ ನೀವು ಮಾಡುವಂತ ಕೆಲಸಗಳಿಗೆ ಯಾವ ರೀತಿಯಾದ ಸ್ಪಂದನೆಯನ್ನ ನೀಡ್ತಾರೆ?
ಒಳ್ಳೆ ಸ್ಪಂದನೆ ಇದೆ. ನಮ್ಮನ್ನ ನಮ್ಮ ರಾಜಕೀಯ ಗುರುಗಳವರು ನಮ್ ತುಂಬಾ ಸ್ಪಂದನೆ ಮಾಡ್ತಾರೆ. ಆಮೇಲೆ ರಾಜಕಾರಣದ ಅನ್ನೋದು ನಾ ಹೇಳ್ದೆ ಅವಾಗ್ಲೇ, ಇದು ರಾಜಕಾರಣ ಹಾಬಿ.
ಒಂದು ಹಾಬಿ.
ಹಾಗಾಗಿ ತುಂಬಾ ಸ್ಪಂದನೆ ಮಾಡ್ತಾರೆ. ಸರ್ವಿಸ್, ನಮ್ಮ ಸರ್ವಿಸಿಗೆ ಬೆಲೆ ಕೊಡ್ತಾರೆ, ಸ್ಪಂದನೆ ಮಾಡ್ತಾರೆ. ಅವರ ಅನೇಕ ವಿಚಾರಗಳಲ್ಲಿ ನಮ್ಮನ್ನು ಸೇರಿಸ್ಕೊಂಡೇ ಕೆಲಸ ಮಾಡ್ತಾರೆ.
ಓಕೆ, ಈಗ ಪ್ರಮುಖವಾಗಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ಈಗ ಕಾಂಗ್ರೆಸ್ ಅಲ್ಲಿ ಅಧಿಕಾರವನ್ನು ನಡೆಸ್ತಾ ಇದೆ. ಬಿಜೆಪಿ ಕೂಡ 23, 24 ವರ್ಷಗಳ ಕಾಲ ಸತತವಾಗಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯತ್ ಅನ್ನ ಹಿಡಿತದಲ್ಲಿ ಇಟ್ಕೊಂಡಿತ್ತು. ಈ ಬಾರಿ ಹಿಂದಿನ ಬಾರಿ ಅಧಿಕಾರವನ್ನ ಕಳೆದುಕೊಂಡಿರುವಂತದ್ದು. ಮುಂದಿನ ಬಾರಿ ಏನು 2026ರಲ್ಲಿ ಬರುವಂತ ಚುನಾವಣೆಯಲ್ಲಿ ಬಿಜೆಪಿ ಪುನಃ ಅಧಿಕಾರ ಹಿಡಿಯುವಲ್ಲಿ ಸಾಧ್ಯ ಇದೆಯಾ?
ಹೌದು, ಜನರು ಒಂದು ಯಾವುದೇ ನೀವು ಜನರು ನೀವೇ ಜನರದೊಂದು ಕಾಮನ್ ಮೆಂಟಾಲಿಟಿ. ಸತತ 15-20 ವರ್ಷ ಆಡಳಿತ ಮಾಡಿದ್ದಾರೆ, ಒಂದ್ ಚೇಂಜಸ್ ನೋಡೋಣ ಅನ್ನೋ ಮನೋಭಾವದಿಂದ ಕಾಂಗ್ರೆಸ್ ಅವ್ರಿಗೆ ಕೊಟ್ಟಿರ್ಬೋದು. ಬಟ್ ತೀರ್ಥಹಳ್ಳಿ ಕರ್ನಾಟಕದಲ್ಲೇ ಮಾದರಿ ಪಟ್ಟಣ ಪಂಚಾಯತಿ ಅಂತ ಹೆಸರು ಮಾಡಿದೆ ನಿಮಗೆ ಬೇರೆ ಕಡೆ ಎಲ್ಲ ಹೋಲಿಸಿದ್ರೆ. ಈಗ ಜನರಿಗೆ ಅನಿಸ್ತಾ ಇರ್ಬೋದು, ನಾವು ಕೊಟ್ಟಿದೀವಿ, ಅವರ ಕಾಂಗ್ರೆಸ್ ಅವರಿಗೆ ಆಡಳಿತ ಕೊಟ್ಟಿದೀವಿ, ಅವರ ಆಡಳಿತನು ನಮ್ಮ ಆಡಳಿತನು ಅವರು ನೋಡ್ತಾರೆ. ಯಾಕಂದ್ರೆ ಜನ, ನಾನು ಟೀಸ್ ಮಾಡೋದಲ್ಲ, ಆದ್ರೆ ಆಡಳಿತ ಹೇಗೆ ಬಂತು, ಆಡಳಿತ ಇವ್ರ ಆಡಳಿತ ಹೇಗಿದೆ, ಅವ್ರ ಆಡಳಿತ ಹೇಗಿದೆ ಅನ್ನೋದನ್ನ ಜನ ಏನು ಜನರು ದಡ್ರಲ್ಲ. ಅದರಲ್ಲೂ ತೀರ್ಥಹಳ್ಳಿ ಜನ ತುಂಬಾ ಬುದ್ಧಿವಂತ ಜನಗಳು, ಎಜುಕೇಟೆಡ್ ಪೀಪಲ್ಸ್ ಇಲ್ಲಿ ತೀರ್ಥಹಳ್ಳಿ. ಹಾಗಾಗಿ ಮುಂದಿನ ಇದ್ರಲ್ಲಿ ನಾವು ಬರ್ತೀವಿ ಅನ್ನೋ ಗ್ಯಾರಂಟಿ ನಮ್ಗೆ.
ಓಕೆ, ಈಗ ಮತ್ತೊಮ್ಮೆ ನಾಲ್ಕನೇ ಬಾರಿ ರಾಘವೇಂದ್ರ ಅವ್ರನ್ನ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿಯ ಸದಸ್ಯರಾಗಿ ನೋಡ್ಬೋದಾ?
ಅದ್ ಗೊತ್ತಿಲ್ಲ. ಯಾಕಂದ್ರೆ ಇವತ್ತಿನ ವ್ಯವಸ್ಥೆನ ನಿಮಗೆ ಹೇಳ್ದೆ, ನಿಮಗೆ ಈ ಕೆಟಗರಿ ವ್ಯವಸ್ಥೆಗಳು, ಆಮೇಲೆ ಒಂದಿಷ್ಟು ಯೂತ್ಸ್ ಇಂಟ್ರೆಸ್ಟೆಡ್ ಇರ್ತಾರೆ. ನಾವು ಯಾರ್ದು ಪೂರ ಇಂಟ್ರೆಸ್ಟ್ ಅನ್ನು ನಾವು ಯಾಕಂದ್ರೆ ಈ ವ್ಯವಸ್ಥೆಯಲ್ಲಿ ನಾವೇ ಇರ್ಬೇಕು, ನಾವೇ ಮುಂದುವರಿಬೇಕು ಅನ್ನೋ ತುಂಬಾ ಹಾಬಿಯಾಗಿರೋದ್ರಿಂದ ನನ್ಗೆ ಗೊತ್ತಿಲ್ಲ.
ಓಕೆ ಕರೆಕ್ಟ್.
ಅವಕಾಶ ಸಿಕ್ಕಿದ್ರೆ ನನ್ಗೆ ಸ್ಪರ್ಧೆ ಮಾಡ್ತೀನಿ.
ಓಕೆ. ಅದರ ಜೊತೆಲಿ ಈಗ ಸಾರ್ವಜನಿಕ ಜೀವನದಲ್ಲಿರುವಾಗ ಬೇರೆ ಬೇರೆ ಪ್ಲಾನಿಂಗ್ಗಳು ಕೂಡ ನೀವು ಮುಂದಿನ ದಿನಗಳಲ್ಲಿ ಹಾಕೊಂಡಿರ್ತೀರಾ. ಹೌದು, ನನ್ನ ಅವಧಿಯಲ್ಲಿ ಹೀಗ್ ಮಾಡ್ಬೇಕು, ಬೇರೆ ಬೇರೆ ಕೆಲಸಗಳು ಮಾಡ್ಬೇಕು, ಅಥವಾ ಹೊಸ ಒಂದು ಸಂಘಟನೆ ಮಾಡ್ಬೇಕು, ಅಥವಾ ಬೇರೆ ಬೇರೆ ಕಾರ್ಯಕ್ರಮ, ಬೇರೆ ಬೇರೆ ಪ್ಲಾನಿಂಗ್ ಇರುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಸೊಪ್ಪುಗುಡ್ಡೆ ರಾಘವೇಂದ್ರ ಅವರಿಂದ ತೀರ್ಥಹಳ್ಳಿ ಜನತೆ ಏನ್ ನಿರೀಕ್ಷೆ ಮಾಡ್ಬೋದು?
ನಾನು ಅವಾಗ್ಲೇ ಹೇಳ್ಬಿಟ್ಟೆ, ನನ್ನ ಬದುಕಲ್ಲಿ ಒಂದ್ ಪಾರ್ಟು ನನ್ನ family, ಒಂದ್ part business, ಒಂದ್ ಪಾರ್ಟು ರಾಜಕಾರಣ, ಒಂದ್ ಪಾರ್ಟು ಸರ್ವಿಸ್, ನಾಲ್ಕು ಭಾಗಗಳು ಮಾಡ್ಕೊಂಡಿದ್ದೀನಿ.
S S ಎಸ್
ಅದರಲ್ಲಿ ನನ್ನ ಬಿಸ್ನೆಸ್ಸಿಗೂ ಟೈಮ್ ಕೊಡ್ತೀನಿ, ನನ್ನ ಫ್ಯಾಮಿಲಿಗೂ ಟೈಮ್ ಕೊಡ್ತೀನಿ. ಅದ್ರ ಮಧ್ಯೆ ನನ್ನ ಈ ಸರ್ವೀಸಿಗೆ ಏನ್ ರಾಜಕಾರಣನೇ ಬೇಕಂತಿಲ್ಲ. ನಿಮ್ಗೆ ಆ ಸರ್ವಿಸ್ ಮಾಡೋ ಮೆಂಟಾಲಿಟಿ ಇದ್ರೆ ಸಾಕು.
ಎಸ್
ಅವ್ರನ್ನ ಎಲ್ಲಿ ಎಲ್ಲಿ ಎಷ್ಟು ಸುಮ್ಮನೆ ಜನ ಹೇಳ್ತಾರಷ್ಟೇ.
ಕರೆಕ್ಟ್.
ಹಾಗಾಗಿ ಒಂದಿಷ್ಟು ಪ್ಲಾನ್ಗಳಿದೆ. ಒಂದು ವಿಕಲಚೇತನರ ಶಾಲೆ ತೀರ್ಥಹಳ್ಳಿಲಿ ಮಾಡ್ಬೇಕು ಅನ್ನೋ, ನಾನು ಯಾವ್ದೋ ಒಂದು ದೊಡ್ಡ ಬಿಲ್ಡಿಂಗ್ ಮಾಡ್ಬೇಕು, ಯಾವ್ದೋ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ಬೇಕು ಅನ್ನೋ, ಕಾಮನ್ ಜನರನ್ನ ಇದ್ ಮಾಡೋ ಅಂತ ವ್ಯವಸ್ಥೆಗಳಾಗಬೇಕು.
ಓಕೆ
ಅದಕ್ಕೆ ಯಾವ್ಯಾವ ರೀತಿ ಒಂದು ವಿಕಲಚೇತನ ಶಾಲೆ ನಾನು ಅದರಲ್ಲಿ ಈಗಲೂ ಆಲ್ರೆಡಿ ಒಂದು ಟ್ರಸ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ
ಅದನ್ನ ಸ್ಕೂಲ್ ಮಾಡ್ಬೇಕು ಅನ್ನೋದೊಂದು ಆಸೆ ಇದೆ.
ಓಕೆ. ರಾಘವೇಂದ್ರ ಅವರೇ, ಕೊನೆಯದಾಗಿ ನಿಮ್ಮ ಈ ಒಂದು ಸುದೀರ್ಘವಾದ ಒಂದು ಸಾರ್ವಜನಿಕ ಜೀವನ, ರಾಜಕೀಯ ಜೀವನ, ಧಾರ್ಮಿಕ, ಶೈಕ್ಷಣಿಕ ಎಲ್ಲಾ ಕ್ಷೇತ್ರ ತೊಡಗಿಸಿಕೊಂಡಿರುವ ಒಬ್ಬ ಸಾರ್ವಜನಿಕ ವ್ಯಕ್ತಿಯಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಅದೇ ನನ್ನ ತುಂಬಾ ವಿಶೇಷವಾಗಿ ಹೇಳೋದೇನಂದ್ರೆ, ಈ ರಾಜಕಾರಣಕ್ಕೆ ಎಲ್ಲರೂ ಹಾಬಿಗಾಗಿನೇ ಬರ್ಬೇಕು.
ಎಸ್
ರಾಜಕಾರಣನ ವೃತ್ತಿಯಾಗಿ ಯಾರು ತಗೊಂಡ್ಬಾರ್ದು, ಪ್ರವೃತ್ತಿಯಾಗಿನೇ ಮಾಡ್ಬೇಕು ಅಂತ ನಾನು ಎಲ್ಲರೂ ಯಾರು ಇದಕ್ಕೆ ಬರ್ತಾರೆ.
ಕರೆಕ್ಟ್. ಓಕೆ. ಎಸ್.
ಮತ್ತೆ ನಾನು ಅನ್ನೋದು ಬಿಟ್ಟು ಇಲ್ಲಿ ಕೆಲಸ ಮಾಡ್ಬೇಕು.
ನಾವು ಅಂತ ಒಗ್ಗಟ್ಟಾಗಿ ಹೋಗ್ಬೇಕು.
ನಾವು ತುಂಬಾ ಜನ ನಾನು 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 ನಿಂದನೇ ಎಲ್ಲ ಆಯ್ತು ಅನ್ನೋ ಒಂದು ಇದು ಮಾಡ್ತಾರೆ.
ಎಸ್. ಕರೆಕ್ಟ್
ಆಮೇಲೆ ರಾಜಕಾರಣ ಟೀಸ್, ನೀವು ಒಳ್ಳೆ ಕೆಲಸ ಮಾಡಿದಾಗ ಪಕ್ಷಾತೀತವಾಗಿ ನೀವು ಸಪೋರ್ಟ್ ಮಾಡ್ಬೇಕಾಗತ್ತೆ.
ಕರೆಕ್ಟ್
ಕೆಟ್ಟ ಕೆಲಸಗಳಾಗ ಟೀಸ್ ಮಾಡ್ಬೋದು. ಇಲ್ಲಿ ಹೇಗಂದ್ರೆ ಎಷ್ಟೋ ಸಲ ನೀವು ಒಳ್ಳೆ ಕೆಲ್ಸಕ್ಕೆ ಮುಂದೆ ಹೋಗಕ್ಕೆ ಬೇಜಾರಾಗ್ಬಿಡುತ್ತೆ. ಈ ಸರ್ವಿಸ್ಸು, ಈ ಹೆಲ್ಪಿಂಗ್ ನೇಚರು ಇವೆಲ್ಲ.
ಕರೆಕ್ಟ್.
ಯಾಕಂದ್ರೆ ನಾವು ನಮ್ಮ ಟೈಮು, ನಮ್ಮ ಹಣ, ನಮ್ಮ ಇದನ್ನೆಲ್ಲ ಬಿಟ್ಟು ಕೆಲಸ ಮಾಡಿ ಹೋದಾಗ ಎಲ್ಲೋ ಒಂದ್ ಕಡೆ ಅಪರಾಧಿಗಳ ತರ ನಿಲ್ಲುವಂತ ಪರಿಸ್ಥಿತಿಗಳು, ಎಲ್ಲೋ ಒಂದ್ ಕಡೆ ಟೀಸ್ ಮಾಡೋ ಅಂತ ಗುಣಗಳು ರಾಜಕೀಯವಾಗಿ ಮಾಡ್ತಾರೆ.
ಕರೆಕ್ಟ್.
ಅವರಿಗೆ ಬೇರೆ ಏನಿಲ್ಲ, ರಾಜಕಾರಣದಲ್ಲಿ ನಾವು ಬೇರೆ ಬೇರೆ ಇದ್ರಲ್ಲಿ ಇರ್ತೀವಿ ಅನ್ನೋ ಒಂದೇ ಉದ್ದೇಶಕ್ಕೆ ಮಾಡ್ತಾರೆ. ಅವಾಗ ನೀವು ಮುಂದೆ ಹೋಗ್ಬೇಕಾ, ಪಬ್ಲಿಕ್ ಫೀಲ್ಡ್ ಅಲ್ಲಿ ನೀವು ಮುಂದೆ ಹೋಗ್ಬೇಕಾ? ಈ ಸಾಮಾನ್ಯ ನಮ್ಮಂತವ್ರು ಹೇಗೋ ಫೇಸ್ ಮಾಡ್ಕೊಂಡ್ ಮುಂದೆ ಬಂದ್ಬಿಡ್ತಾರೆ.
ಕರೆಕ್ಟ್
ಈ ಫೇಸ್ ಮಾಡಕ್ ಆಗದೆ ಇರೋ ಒಂದು ವರ್ಗ ಇರತ್ತೆ. ಅವ್ರು ಯಾವ್ದೋ ಒಂದು ಸಣ್ಣ ಸರ್ವಿಸ್ ಮೆಂಟಾಲಿಟಿಗೆ ಮುಂದೆ ಹೋದವನು ಅವತ್ತಿಂದ ಅವನು ಆ ಕಡೆ ತಲೆ ಎತ್ತಿ ನೋಡಲ್ಲ, ಬೇಡ ಅನ್ನೋದು.
ಕರೆಕ್ಟ್. ಹೌದು. ಕರೆಕ್ಟ್.
ಯಾಕಂದ್ರೆ ನಾವು ನಮಗೂ ಎಷ್ಟೋ ಸಲ ಅನಾಥ ಶವ ಸಂಸ್ಕಾರ ಮಾಡಿ ಏನೋ ಆ ಬುದ್ಧಿಮಾಂದ್ಯರಿಗೆ ನಾವು ನಿಮ್ಹಾನ್ಸಿಗೆ ಕಳಿಸಿ ಟ್ರೀಟ್ಮೆಂಟ್ ಕಳಿಸಿದಾಗ ನಮಗೂ ಎನ್ಕ್ವೈರೀಸ್ ಬರುತ್ತೆ, ಕೇಳ್ತಾರೆ.
ಕರೆಕ್ಟ್.
ಆಮೇಲೆ ಬೇರೆ ಪಕ್ಷ, ಪಕ್ಷ ಅಂತಲ್ಲ, ಬೇರೆ ಅವರ ಪಕ್ಷದ ವಿಚಾರಗಳೆಲ್ಲ ನಮ್ಮನ್ನ ಟೀಸ್ ಮಾಡ್ತಾರೆ, ಕಾಮೆಂಟ್ ಮಾಡ್ತಾರೆ, ನಮ್ಮನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾರೆ. ಅವಾಗ ಮಾತ್ರ ಅನ್ಸುತ್ತೆ, ಪಬ್ಲಿಕ್ ಫೀಲ್ಡ್ ಅಲ್ಲಿ ನಾನು ಇರ್ಬೇಕು ಅಂತ ಹೇಳಿ. ಎಷ್ಟೋ ಸಲ ಯೋಚನೆ ಮಾಡಿದ್ದೆ ನಾನು, ಪಬ್ಲಿಕ್ ಫೀಲ್ಡ್ ಅನ್ನ ಬಿಟ್ಟು ನನ್ನ ಯಾಕೆ ನನ್ನ ಬಿಸ್ನೆಸ್ಗಳನ್ನ, ನನ್ನ ಲೈಫ್ ಅನ್ನ ಸೆಟ್ಲ್ ಮಾಡಿ. ಯಾಕಂದ್ರೆ ನಮ್ದೆಲ್ಲ ಸಣ್ಣ ಸಣ್ಣ ಸಮಾಜಗಳು. ನಾವು ಈ ತೀರ್ಥಹಳ್ಳಿ ಜನಸಂಖ್ಯೆನೇ ಒಂದು 6,000 7,000 ಇರೋದು. ನಮ್ಮಂತ ಜನಸಂಖ್ಯೆಯವರು ದೊಡ್ಡ ಸಮಾಜದೊಟ್ಟಿಗೆ ಅಷ್ಟು ಸುಲಭ ಅಲ್ಲ ಫೈಟ್ ಮಾಡೋದು. ಇದ್ರ ಮಧ್ಯೆ ನಾವೇನೋ ಒಂದ್ ಸರ್ವಿಸ್ ಮೆಂಟಾಲಿಟಿಲಿ ಮಾಡ್ಕೊಂಡ್ ಬಂದಿರ್ತೀವಿ. ಅವಾಗ ಆದ್ರೆ ಈ ಕೆಲ ಎಲ್ಲರೂ ಪ್ರೀತಿ ಮಾಡ್ತಾರೆ. ನೀವು ಒಳ್ಳೆ ಕೆಲಸ ಮಾಡಿದಾಗ ಸಾಮಾನ್ಯ ಜನ ಪ್ರೀತಿ ಮಾಡ್ತಾರೆ. ಆದ್ರೆ ಎಲ್ಲೋ ಪಕ್ಷ ಮತ್ತೊಂದು ಬಂದಾಗ ತುಂಬಾ ಇಕ್ಕಟ್ಟು, ನೋವು ಅನ್ಸುತ್ತೆ. ಆ ನೋವು ಬಂದಾಗ ಬೇಕಾ ಅನ್ನೋ ಮನೋಭಾವ ಕ್ರಿಯೇಟ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ನಾನು ಕಾಮನ್ ಆಗಿ ಹೇಳೋದೇನಂದ್ರೆ, ಒಂದಿಷ್ಟು ಯೋಚನೆ ಮಾಡಿ ರಾಜಕಾರಣದ
ರಾಜಕಾರಣದ ಹೆಜ್ಜೆಗಳನ್ನ ಇಡ್ಬೇಕಾಗುತ್ತೆ.
ಹೆಜ್ಜೆಗಳನ್ನ ಇಡ್ಬೇಕು.
ಓಕೆ, ರಾಘವೇಂದ್ರ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಮೂರು ಬಾರಿ ಪಟ್ಟಣ ಪಂಚಾಯತಿ ಸದಸ್ಯರಾದ ವಿಚಾರ ಆಗಿರ್ಬೋದು, ಅಧ್ಯಕ್ಷರಾಗಿ ನೀವು ಮಾಡಿದಂತ ಸಾಧನೆಗಳಾಗಿರ್ಬೋದು, ಹಾಗೆ ನಗರ ಬಿಜೆಪಿ ಅಧ್ಯಕ್ಷರಾಗಿ ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ, ಹಾಗೆ ಮೊಗವೀರ ಮಹಾಜನ ಸಂಘದ ಗೌರವಾಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ ಆಗಿರ್ಬೋದು, ಹಾಗೆ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾಗಿ, ಬೀದಿ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ, ಹಾಗೆ ರಾಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿ ಏನು ಆ ಸಂದರ್ಭದಲ್ಲಿ ನೀವು ಯಾವ ರೀತಿಯಾದ ಒಂದು ಜೀರ್ಣೋದ್ಧಾರ ಕಾರ್ಯವನ್ನ ಮಾಡಿದ್ರಿ, ಜೊತೆಗೆ ಎಳ್ಳಮಾವಾಸ್ಯೆ ಜಾತ್ರೆಯ ಜಾತ್ರಾ ಸಮಿತಿಯ ಅಧ್ಯಕ್ಷರಾಗಿ ಯಾವ ರೀತಿಯಾದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ರಿ, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಯಾವ ರೀತಿಯಾದ ಪ್ಲಾನಿಂಗ್ ಗಳನ್ನ ಹಾಕಿದ್ರಿ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅತ್ಯಂತ ಹೆಚ್ಚಿನದಾಗಿ ಸಾರ್ವಜನಿಕ ಜೀವನದಲ್ಲಿ ಗುರುತಿಸಿಕೊಂಡು ಮೂರು ಬಾರಿ ಏನು ಪಟ್ಟಣ ಪಂಚಾಯಿತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಜೊತೆಗೆ ಹಲವಾರು ರೀತಿಯಲ್ಲಿ ಧಾರ್ಮಿಕ, ಶೈಕ್ಷಣಿಕ ಸೇವೆಗಳಲ್ಲಿ ತೊಡಗಿಸಿಕೊಂಡು ಪ್ರಸ್ತುತ ನಗರ ಬಿಜೆಪಿ ಮಂಡಲ ತೀರ್ಥಹಳ್ಳಿಯ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಶ್ರೀಯುತ ಸೊಪ್ಪುಗುಡ್ಡೆ ರಾಘವೇಂದ್ರ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.